Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಒಳಹೊರಗಿನ ಕುರಿತ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಮತ್ತೊಂದು ವಿಚಾರ ಮತ್ತೆ ಮತ್ತೆ ಚರ್ಚೆಗೆ ಬರ್ತಾ ಇರ್ತಕ್ಕಂಥದ್ದು. ಈಗ ನೋಡಿ, ಕೆಲವೇ ದಿನಗಳ ಹಿಂದೆ ಒಂದು ರಾಜಕೀಯ ವಿಪ್ಲವಗಳು ನಡೀತಾ ಬಂತು ರಾಜ್ಯ ರಾಜಕಾರಣದಲ್ಲಿ ಮತ್ತು ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗಿಯೇ ಹೋಗ್ಬಿಡುತ್ತೆ ಅನ್ನುವಂಥ ಒಂದು ಚರ್ಚೆಗಳು ನಡೆದಿತ್ತು. ಆದರೆ ಅದು ಸದ್ಯಕ್ಕೆ ಟುಸ್ ಪಟಾಕಿ ಆಗಿರ್ತಕ್ಕಂಥದ್ದು ಅಲ್ವಾ? ಈ ಹಿನ್ನೆಲೆಯಲ್ಲಿ ಕೆಲವೇ ದಿನಗಳ ಹಿಂದೆ ಬೇರೆ ಬೇರೆ ನಾಯಕರು ಬೇರೆ ಬೇರೆ ರೀತಿಯ ಮಾತುಕತೆಗಳನ್ನು ಆಡಿದ್ರು. ಮೊನ್ನೆಯಷ್ಟೇ ಜಮೀರ್ ಅಹಮದ್ ಖಾನ್ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ದಿಢೀರಂತ ಹೋಗಿ ಹರಿಯಾಣದಲ್ಲಿ ಭೇಟಿ ಮಾಡಿ ಬಂದ್ಬಿಟ್ರು. ಮೊನ್ನೆಯ ಕತೆ ಅದಾದ್ರೆ, ನಿನ್ನೆಯ ಕತೆ ಜಾರ್ಜ್ ಒಂದು ಇದಕ್ಕೆ ಹೋಗ್ಬಿಟ್ಟು, ದೆಹಲಿಗೆ ಹೋಗ್ಬಿಟ್ಟು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡುವಂತ ಒಂದು ದೊಡ್ಡ ಮಟ್ಟದ ಪ್ರಯತ್ನ ಮಾಡುವಂತ ಎಲ್ಲ ಕೆಲಸಗಳಿಗೂ ಕೂಡ ಮುಂದಾದ್ರು. ಆದ್ರೆ ಅಲ್ಲಿ ಅವರಿಗೆ ಅವಕಾಶ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿಗಳು ಬರ್ತಾ ಇವೆ. ಈ ಎಲ್ಲದರ ನಡುವೆ ಈಗ ಕುರ್ಚಿ ಕದನಕ್ಕೆ ಹೊಸ ಒಂದು ಸ್ಪರ್ಧೆ ಶುರುವಾಗಿದೆ, ಹೊಸ ಫೈಟ್ ಶುರುವಾಗಿದೆ. ಅದು ಯಾರ್ಯಾರ ನಡುವೆ? DK Shivakumar ಮತ್ತು ಸಿದ್ದರಾಮಯ್ಯ ನಡುವೆ ಅಲ್ಲ. ಈಗಾಗಲೇ ಯಾಕಂದ್ರೆ ನಾವು ಕಳೆದ 2.5 ವರ್ಷದಿಂದ DK Shivakumar ಮತ್ತು ಸಿದ್ದರಾಮಯ್ಯನವರ ನಡುವೆ ಸಿಎಂ ಕುರ್ಚಿಗಾಗಿ ಫೈಟ್ ನಡೀತಾ ಇರ್ತಕ್ಕಂಥದ್ದನ್ನ ನೋಡ್ತಾನೆ ಇದೀವಿ. ಇಬ್ಬರು ಕೂಡ ಅಡ್ಡಗೋಡೆಯ ಮೇಲೆ ದೀಪ ಇಡೋ ತರ ಮಾತನಾಡ್ತಿದ್ದಾರೆ ಮತ್ತು ತಮ್ಮ ತಮ್ಮ ತಂತ್ರಗಳು ಏನಿದ್ದಾರೆ ಅದನ್ನ ಮಾಡ್ತಾನೆ ಇದ್ದಾರೆ, ರಾಜಕೀಯ ದಾಳಗಳನ್ನ ಉರುಳಿಸ್ತಾ ಇದ್ದಾರೆ ಅಲ್ವಾ? ಈಗ ಸದ್ಯಕ್ಕೆ ಮತ್ತೆ ಸಿಎಂ ಕುರ್ಚಿಯ ವಿಚಾರ ಚರ್ಚೆಗೆ ಬಂದಿದೆ ಮತ್ತು ಫೈಟ್ ಶುರುವಾಗಿದೆ. ಯಾರು ಅಂತಂದ್ರೆ ಆಬ್ವಿಯಸ್ಲಿ ಒಬ್ಬರಂತೂ ಅದೇ DK Shivakumar, ಮತ್ತೊಬ್ಬರು ಈ ಒಂದು ಕುರ್ಚಿ ಕದನಕ್ಕೆ ಎಂಟ್ರಿ ಆಗಿರ್ತಕ್ಕಂಥದ್ದು ಸತೀಶ್ ಜಾರಕಿಹೊಳಿ, ರಾಜ್ಯ ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವ, ಬೆಳಗಾವಿ ಮತ್ತು ಉತ್ತರ ಕರ್ನಾಟಕದ ಪ್ರಭಾವಿ ಸಚಿವ ಮತ್ತು ನಾಯಕ ಸಮುದಾಯದ ಒಂದು ಮೇಲೆ ತಮ್ಮ ಹಿಡಿತಾನೆ ಇಟ್ಕೊಂಡಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ನಾಯಕ, ಅಹಿಂದ ವರ್ಗದ ನಾಯಕ ಅಂತಾನೆ ಗುರುತಿಸ್ಕೊಳ್ಳುವಂಥ ಸತೀಶ್ ಜಾರಕಿಹೊಳಿ. ಸಿದ್ದರಾಮಯ್ಯನವರ ನಂತರದ ಹೆಸರು ಬರುವಂಥದ್ದು ಅಹಿಂದ ನಾಯಕ ಅಂದ್ರೆ ಸತೀಶ್ ಜಾರಕಿಹೊಳಿ ಮತ್ತು DK Shivakumar ನಡುವೆ ಈಗ ಕುರ್ಚಿ ಕದನಕ್ಕೆ ಫೈಟ್ ಶುರುವಾಗಿದೆ. ಈಗ ಈ ಇಬ್ಬರು ನಾಯಕರು ತಾವು ಕುರ್ಚಿಗೆ ಕ್ಲೇಮ್ ಮಾಡ್ಕೊಳ್ತಿದ್ದಾರೆ, ಶಾಸಕರನ್ನ ಹಿಡಿದಿಟ್ಕೊಳ್ಳಿಕ್ಕೆ ಮತ್ತು ತಮ್ಮದೇ ಆಗಿರ್ತಕ್ಕಂಥ ತಂತ್ರಗಳನ್ನ ಹೆಣಿಲಿಕ್ಕೆ ಅಲ್ವಾ? ಈಗ ನೋಡಿ, ಕೆಲವೇ ದಿನಗಳ ಹಿಂದೆ ಸತೀಶ್ ಜಾರಕಿಹೊಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು ಅಲ್ವಾ? 2-3 ದಿನದ ಹಿಂದೆ ನೀವು ಮಾಧ್ಯಮಗಳಲ್ಲಿ ನೋಡಿರ್ತೀರಾ. ಅವ್ರೇನ್ ಹೇಳಿದ್ರು, ಇಲ್ಲಿಲ್ಲ ನನ್ನ ಹೆಸರು ಈ ಬಾರಿ ಅಂದ್ರೆ ಈ ಹೊತ್ತಿನಲ್ಲಿ ಕುರ್ಚಿಗೆ ಒಂದು ನೀವು ಪರಿಗಣಿಸಲೇಬೇಡಿ, ನಾನು ಈ ರೇಸ್ನಲ್ಲೇ ಇಲ್ಲ, ಅಂದ್ರೆ ಈ ಸದ್ಯಕ್ಕೆ ನಡೀತಾ ಇದೆಯಲ್ಲ ಈ ರೇಸ್ನಲ್ಲಿ ನಾನಿಲ್ಲ, ನನ್ನದೇನಿದ್ದರೂ 2028ರ ಚುನಾವಣೆಯ ಮೇಲೆ ಕಣ್ಣು ಮತ್ತು 2028ರ ಚುನಾವಣೆಯ ನಂತರದ ಸಿಎಂ ಕುರ್ಚಿಗೆ ನಾನು ಕ್ಲೇಮ್ ಮಾಡ್ತೇನೆ ಅನ್ನುವಂಥ ಒಂದು ಮಾತನ್ನ ಸ್ಪಷ್ಟವಾಗಿ ಬಹಿರಂಗವಾಗಿ ಸತೀಶ್ ಜಾರಕಿಹೊಳಿ ಹೇಳ್ಬಿಟ್ಟಿದ್ದಾರೆ. ಇದರ ಅರ್ಥ 2028ಕ್ಕೆ ಸಿಎಂ ಸ್ಥಾನದ ಪ್ರಬಲ ಆಕಾಂಕ್ಷಿ ನಾನು ಅನ್ನುವಂಥ ಒಂದು ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳ್ಬಿಟ್ಟಿದ್ದಾರೆ ಅಲ್ವಾ? ಅದಾದ ಎರಡೇ ದಿನಕ್ಕೆ ಇವತ್ತು DK Shivakumar ಅವರ ಸಹೋದರ DK Suresh ಏನ್ ಹೇಳ್ತಾ ಇದ್ದಾರೆ, ಸದ್ಯಕ್ಕೆ ನಾವು ಶಾಂತಿ ಮಂತ್ರವನ್ನ ಜಪಿಸ್ತಾ ಇದ್ದೀವಿ, ಸಿಎಂ ಕುರ್ಚಿಯ ಒಂದು ಗಲಾಟೆ ಬಗ್ಗೆ ಹೋಗೋದಿಲ್ಲ, ಶಾಸಕರನ್ನ ಪಕ್ಷವನ್ನ ಹಿಡಿದಿಟ್ಕೊಳ್ಳಿಕ್ಕೆ ಮುನ್ನಡೆಸಲಿಕ್ಕೆ ಏನೆಲ್ಲ ಬೇಕು ಅದನ್ನ ನಮ್ಮಣ್ಣ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಗುರಿ ಇರ್ತಕ್ಕಂಥದ್ದು 2028ರ ಚುನಾವಣೆಯ ಮೇಲೆ ಅನ್ನುವಂಥ ಒಂದು ಮಾತನ್ನ ಸ್ಪಷ್ಟವಾಗಿ ಸೂಕ್ಷ್ಮವಾಗಿ ಹೇಳ್ಬಿಟ್ಟಿದ್ದಾರೆ. ಇದರ ಅರ್ಥ 2028ರವರೆಗೂ ಹೆಚ್ಚು ಕಡಿಮೆ DK Shivakumar ಅವರಿಗೆ ಸಿಎಂ ಸ್ಥಾನ ಸಿಗುವಂಥದ್ದು ಸಾಧ್ಯನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಹಾಗಾಗಿ 2028ಕ್ಕಾದ್ರೂ ಚುನಾವಣೆಯನ್ನ ಗೆದ್ದು ಸಿಎಂ ಆಗುವಂಥ ಗುರಿಯನ್ನ DK brothers ಇಟ್ಕೊಂಡಿದ್ದಾರಾ, DK Shivakumar ಇಟ್ಕೊಂಡಿದ್ದಾರಾ ಅನ್ನುವಂಥದ್ದು. ಹಾಗಾಗಿ ಒಂದು ಕಡೆ DK brothers, DK Suresh ಮತ್ತು DK Shivakumar ಮತ್ತು ಅವರ ಬೆಂಬಲಿಗ ಸಚಿವರು, ಇನ್ನೊಂದು ಕಡೆ ಸಿದ್ದರಾಮಯ್ಯನವರ ಬಣದ ಸತೀಶ್ ಜಾರಕಿಹೊಳಿ ಮತ್ತು ಅವರ ಬೆಂಬಲಿಗ ಶಾಸಕರು, ಒಂದು ಕಡೆ ದಕ್ಷಿಣ ಕರ್ನಾಟಕವನ್ನ ಪ್ರತಿನಿಧಿಸುವಂತಹ ಒಕ್ಕಲಿಗ ಸಮುದಾಯವನ್ನ ಪ್ರತಿನಿಧಿಸುವಂತಹ DK Shivakumar, ಇನ್ನೊಂದು ಕಡೆ ಉತ್ತರ ಕರ್ನಾಟಕದ ಮೇಲೆ ಹಿಡಿತವನ್ನು ಇಟ್ಕೊಂಡಿರ್ತಕ್ಕಂಥ ನಾಯಕ ಮತ್ತು ಅಹಿಂದ ಸಮುದಾಯವನ್ನ ಪ್ರತಿನಿಧಿಸುವಂತ ಸತೀಶ್ ಜಾರಕಿಹೊಳಿ ನಡುವೆ ಈಗಿನಿಂದಲೇ 2026ರ ಜನವರಿಯಿಂದಲೇ 2028ಕ್ಕೆ ಸಿಎಂ ಕುರ್ಚಿಯ ಕ್ಲೈಮ್ ಶುರುವಾಗಿದೆ. ಇದು ವಾಸ್ತವ. ಹಾಗಾದ್ರೆ ಏನಾಗಬಹುದು ಪರಿಣಾಮ ಅನ್ನುವಂಥದ್ದು
ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ ಎಲ್ಲರಿಗೂ ಅಂತಿಮ ಬೈಂಡಿಂಗ್ ಆಗಬೇಕು. ಸೊ ಅವ್ರು ಹೇಳಿದ್ರು ಆಗಬೇಕಂತ ಎಲ್ಲರದ್ದು ಆಸೆ ಇದೆ, ಅದು ಬೇಗ ಇತ್ಯರ್ಥ ಆಗಬೇಕಂತ ಎಲ್ಲರದ್ದು ಇದೆ, ಎಲ್ಲರದ್ದು ಇದೆ, ಅವ್ರು ಒಬ್ಬರದೇ ಅಲ್ಲ, ಎಲ್ಲ ಕಡೆ ಇಡೀ 140 ಜನರದ್ದು ಆಸೆ ಇದೆ, ಬೇಗ ಇತ್ಯರ್ಥ ಆಗ್ಬೇಕಂತ.
ನೋಡಿ, ಇಬ್ಬರು ಕೂಡ ಈ 2028ಕ್ಕೆ, ಈಗ 26ಕ್ಕೇನೋ ಕಲ್ಲು ಹಣ್ಣು ಬೀಳಲಿಲ್ಲ, ಕಲ್ಲು ಹೊಡೆದ್ರೆ DK Shivakumar ಅವರು 28ಕ್ಕೆ ಬಿದ್ದೇ ಬೀಳುತ್ತೆ, ನಾನು ಯಾವುದೇ ಕಾರಣಕ್ಕೆ ನಾನು ಕುರ್ಚಿ ಗಳಿಸಲೇಬೇಕು ಅನ್ನುವಂಥದ್ದು DK Shivakumar ಅವರ ದೂರದ ಆಲೋಚನೆ. ಅದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ ಕೂಡ ಈಗ ರೆಡಿಯಾಗಿರ್ತಕ್ಕಂಥದ್ದು ಮತ್ತೊಂದು ಥ್ರೆಟ್ ಆಗಿದೆ DK ಶಿವಕುಮಾರ್ಗೆ. ಯಾಕಂದ್ರೆ ಈಗ ಕೇವಲ ಸತೀಶ್ ಜಾರಕಿಹೊಳಿ ಅಷ್ಟೇ ಬರಲ್ಲ, ಈ ಕಡೆ ಹಿಂದೆ ದಲಿತ ಸಿಎಂ ಅನ್ನುವಂಥ ಕೂಗನ್ನ ಇಟ್ಕೊಂಡು ಮತ್ತೆ ಪರಮೇಶ್ವರ್ ಮುನಿಯಪ್ಪನೋ ಇನ್ನೊಬ್ರು ಬರ್ಬೋದು. ಲಿಂಗಾಯತ ಸಿಎಂ ಬೇಕೇ ಬೇಕು, ಬಹಳ ಎಷ್ಟು ವರ್ಷಗಳಾಯ್ತು, 89ಕ್ಕೆ ವೀರೇಂದ್ರ ಪಾಟೀಲ್ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ ಲಿಂಗಾಯತ ಸಿಎಂ ಆಗಿಲ್ಲ ಅಂತ ಹೇಳ್ಕೊಂಡು ನಮ್ಮ MB Patil ಬರ್ಬೋದು, ಅಥವಾ ಈಶ್ವರ್ ಖಂಡ್ರೆ ಬರ್ಬೋದು, ಬಸವರಾಜ್ ರಾಯರೆಡ್ಡಿ ಬರ್ಬೋದು ಅಲ್ವಾ? ಇದಿದ್ದೇ ಇದೆ. DK Shivakumar ಅವರಿಗೆ 28ಕ್ಕೂ ಕೂಡ ಥ್ರೆಟ್ ತಪ್ಪಿದ್ದಲ್ಲ ಅನ್ನುವಂಥದ್ದು ಇವತ್ತಿನ ವಾಸ್ತವ. ಹಾಗಾದ್ರೆ ಪರಿಣಾಮ ಏನಾಗ್ಬೋದು ಮತ್ತು ಯಾವ ರೀತಿ ಇವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅನ್ನುವಂಥದ್ದು ನೋಡಿ. ಸತೀಶ್ ಜಾರಕಿಹೊಳಿ ಈಗಾಗಲೇ 28ಕ್ಕೆ ಸಿಎಂ ಗಿರಿ ಮೇಲೆ ಕ್ಲೈಮ್ ಮಾಡ್ಕೊಂಡಿರ್ತಕ್ಕಂಥದ್ದು ಸೀಟಿನ ಮೇಲೆ ಅವರ ಪ್ರಯತ್ನ ಎತ್ತ ಕಡೆ ಸಾಗಿದೆ ಗೊತ್ತಾ? ಈಗೇನವರು ಪ್ರಭಾವಿ ಸಚಿವರಾಗಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷ ಗಾದಿಯ ಮೇಲೆ ಕಣ್ಣಿಟ್ಟಿದ್ದಾರೆ ಮತ್ತು ಆ ಅಧ್ಯಕ್ಷ ಗಾದಿಗೋಸ್ಕರ ಸಚಿವ ಸ್ಥಾನವನ್ನು ತ್ಯಜಿಸ್ಲಿಕ್ಕೆ ಅವರು ತಯಾರಾಗಿದ್ದಾರೆ. ಈಗೇನು ಕ್ಯಾಬಿನೆಟ್ ರೀಶಫಲ್ಲೋ ಅಥವಾ ಇನ್ನೊಂದು ಆಯ್ತು ಅಂತಂದ್ರೆ ಸಚಿವ ಸ್ಥಾನ ಬೇಡ, ನಾನು ಕೆಪಿಸಿಸಿ ಅಧ್ಯಕ್ಷ ಕೆಲಸ ಮಾಡ್ತೀನಿ ಅನ್ನೋದಕ್ಕೆ ಸತೀಶ್ ಜಾರಕಿಹೊಳಿ ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ರೆಡಿಯಾಗಿಬಿಟ್ಟಿದ್ದಾರೆ ಅನ್ನುವಂಥದ್ದು ಅಲ್ವಾ? ಅದು ಅವರಿಗಿರ್ತಕ್ಕಂಥ ಚಾಲೆಂಜು ಮತ್ತು ಗುರಿ. ಕೆಪಿಸಿಸಿ ಅಧ್ಯಕ್ಷನಾಗಿ ಚುನಾವಣೆಯನ್ನು ಎದುರಿಸಿ ಬಹುಮತಕ್ಕೆ ತಂದು ಸಿಎಂ ಆಗ್ಬೇಕು ಅಂತ. ಈತ ಕಡೆ ಡಿಕೆ ಶಿವಕುಮಾರ್ ಮತ್ತು ಬ್ರದರ್ಸ್ ಕೂಡ ಇರ್ತಕ್ಕಂಥ ಸಿಎಂ ಆದ್ರೇ ಇದ್ರೂ ಪರವಾಗಿಲ್ಲ, ಡಿಸಿಎಂ ಸ್ಥಾನವನ್ನು ಉಳಿಸ್ಕೊಂಡು, ಇರುವಂತ ಖಾತೆಗಳನ್ನು ಉಳಿಸ್ಕೊಂಡು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೂಡ ಹಾಗೆ ಕಂಟಿನ್ಯೂ ಮಾಡಿ 2028ರ ಚುನಾವಣೆಗೂ ಕೂಡ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಿ ಅಲ್ಲಿ ಸಿಎಂ ಸೀಟಿಗೆ ಕ್ಲೈಮ್ ಮಾಡೋಣ ಅನ್ನುವಂಥದ್ದು ಈಗ ಸ್ಪರ್ಧೆ ಶುರುವಾಗಿದೆ. ಸ್ಪರ್ಧೆ 26ಕ್ಕಿನ್ನೂ ಶುರುವಾಗಿದೆ. ಇನ್ನು ದಿನಗಳು ಕಳೀತಾ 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 ಅದರ ರಿಯಲ್ ಪಿಕ್ಚರ್ ಮತ್ತು ಆ ಪಿಕ್ಚರ್ಗೆ ಇನ್ನಷ್ಟು ಜನ ಪಾತ್ರಧಾರಿಗಳು ಬಂದು ಸೇರ್ಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಆದ್ರೆ ಈ ಸದ್ಯಕ್ಕೆ ಸತೀಶ್ ಜಾರಕಿಹೊಳಿ ವರ್ಸಸ್ ಡಿಕೆ ಶಿವಕುಮಾರ್ ಕುರ್ಚಿ ಕ್ಲೇಮ್, ಕುರ್ಚಿ ಫೈಟ್ ಅನ್ನೋ ತರದ್ದು ಆಗಿದೆ.
ನಾನು ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದೇನೆ ಅಂತ ಹೇಳಿ ಕೆಲವರು ವ್ಯಕ್ತಿಗೆ ನಿಷ್ಠೆಯಿಂದ ಇರ್ತಾರೆ. ಸೊ ಕೆಲವರು ಅಧಿಕಾರಕ್ಕೋಸ್ಕರನೇ ಇರ್ತಾರೆ. ಸೊ DK Shivakumar ಅವರು ಮೊದಲಿಂದನೂ ಕೂಡ ಎಲ್ಲ ಥರದ ನೋವುಗಳನ್ನ, ಕಷ್ಟವನ್ನ ಪಕ್ಷದ ಜೊತೆ, ಪಕ್ಷದಲ್ಲಿ ಅಧಿಕಾರ ಇದ್ದಾಗ, ಇಲ್ಲದೇ ಇದ್ದಾಗ ಎಲ್ಲ ಸಂದರ್ಭದಲ್ಲೂ ಕೂಡ ಇದ್ದಾರೆ. ಸೊ ಹಾಗಾಗಿ ಎಲ್ಲವನ್ನು ಕೂಡ ತಾಳ್ಮೆಯಿಂದ ನೋಡ್ತಾರೆ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. ಹೇಗೆ ಸಿದ್ದರಾಮಯ್ಯನವರ ನಂತರ ಈಗ ಸತೀಶ್ ಜಾರಕಿಹೊಳಿ ಮತ್ತು ಡಿಕೆ ಶಿವಕುಮಾರ್ ನಡುವೆ ಕುರ್ಚಿಗಾಗಿ ಫೈಟ್ ಶುರುವಾಗಿದೆ. ಹೇಗೆ ತಮ್ಮ ಒಂದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಅಥವಾ ಸಿಎಂ ಕುರ್ಚಿಯ ಕ್ಲೇಮ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಒಳಸುಳಿ ಒಳನೋಟಗಳನ್ನ ನಿಮ್ಮ ಎದುರು ಇಟ್ಟಿದ್ದೇನೆ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.